Welcome to Halli vlog. ಹಳ್ಳಿಗಳಲ್ಲಿ ಮಟನ್ ಸಾರು ಮಾಡುವಂಥದ್ದು ತಿಳಿಸ್ಕೊಡ್ತೀವಿ. ಮೊದಲಿಗೆ ಕಾಯಿ ತುರಿಗೆ, ಧನಿಯಾ ಬೀಜ, ಜೀರಿಗೆ, ಮೆಂತೆ ಸೊಪ್ಪು, ಕಾಳು ಮೆಣಸು, ಬೆಳ್ಳುಳ್ಳಿ, ಒಣಮೆಣಸು, ಚಕ್ಕೆ ಲವಂಗ ಇವೆಲ್ಲವನ್ನು ರುಬ್ಬಿ ಮಸಾಲೆ ತಯಾರಿಸಿಕೊಳ್ಳಬೇಕು. ಆಮೇಲೆ 5 ಈರುಳ್ಳಿ, 2 ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣಸು, ಶುಂಠಿ ಇವೆಲ್ಲವನ್ನು ಒಂದು ಒಲೆಯ ಮೇಲೆ ಒಂದು ಪಾತ್ರೆ ಇಟ್ಟು ತೆಂಗಿನ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಹಸಿ ಇವೆಲ್ಲನ ಕತ್ತರಿಸಿದ ಟೊಮೆಟೊ ಎಲ್ಲ ಇವೆಲ್ಲನೂ ಹಾಕಿ ಫ್ರೈ ಆದ ನಂತರ ಮಾಂಸವನ್ನು ಹಾಕಿ ಫ್ರೈ ಮಾಡಿ ಸ್ವಲ್ಪ ನೀರು, ಉಪ್ಪನ್ನು ಹಾಕಿ ಬೇಯಿಸಿಕೊಂಡು ರುಬ್ಬಿದ ಮಸಾಲೆಯನ್ನು ಹಾಕಿಕೊಂಡು ಸ್ವಲ್ಪ ಹೊತ್ತು ಕುದಿಸಬೇಕು. ಆಮೇಲೆ ಕುದಿಸಿದ ಸಾಂಬಾರಿಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟು ಹಾಕಿದರೆ ರುಚಿ ರುಚಿಯಾದ ಮಟನ್ ಸಾಂಬಾರು ರೆಡಿಯಾಗುತ್ತದೆ. ಇದು ಅನ್ನದೊಂದಿಗೆ, ಚಪಾತಿಯೊಂದಿಗೆ, ರೊಟ್ಟಿಯೊಂದಿಗೆ ಇವೆಲ್ಲ ಸವಿಯಲು ಒಳ್ಳೆಯ.